ಏನತಾನು?
ಏ ದೇವರ ಸತ್ಯದ ಖೂನ ಕೊಡ್ತೀವ ಕೇಳ ಇನ್ಮ್ಯಾಗ. ನೀನು ದ್ವಾಪರದಾಗ ಕೃಷ್ಣನ ಅವತಾರ ಇತ್ತು ಆವಾಗ.
ಏನ್ ಮಾಡ್ಯಾವು?
ಏ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈ, ತಮ್ಮ ಬಂಡಾರ ಹಿಡ್ದ ಉದೋ ಅಂತ ತಿರುಗ್ಯಾರ ಗುಡ್ಡದಾಗ.
ಕೈಯಾಗ.
ನಿನಗ ಹೊಟ್ಯಾಗಿರುತ್ತ ಸೀರೆ ಉಡಿಸಿ ಬಿಟ್ಟನ ಜಗದಾಗ. ಇನ್ನ ಎಷ್ಟೋ ಸೀರೆ ಒಟ್ಟ ತಿರುಗ್ತಾವ ಎಲ್ಲವನು ಗುಡ್ಡದಾಗ. ಅದೊಳಗ ಯಾರು ಮಾಡ್ಯಾರ ಇದನ್ನ ನಮಸ್ಕಾರ ಅಂತ ಕೇಳ್ತಾರ.
ಹಾ.
ತಮ್ಮ ಪ್ರಥಮದೊಳಗ ಕೊಳ್ಳಿಗೆ ಕೊಳ್ಳ ಎಡಬಲ ಹಾಕೊಳ್ಳೋದು ನಾವು ಹೆಣ್ಮಕ್ಳು ಮಾಡಿಲ್ಲ.
ಓ, ಹೆಂಗ್ರಿ?
ತ್ರೇತಾಯುಗದಾಗ ನಿಂದ ರಾಮನ ಅವತಾರ ಇತ್ತು.
ಹಾ, ಏನಾತ ಅವಾಗ?
ರಾಮನ ನೋಡಿದ ತಕ್ಷಣ ಹನುಮಂತಗ ಬಾಳ ಹೌಸಾತು.
ಏ ಹೌಸಾದ.
ಹನುಮಂತಗ ಬಾಳ ಹೌಸಾತು. ಹನುಮಂತ ಎದ್ದು ರಾಮಗೊಂದು ಮಾತಂದ, ಅಲ್ರಿ ರಾಮದೇವ, ನಿಮ್ಮನ್ನ ನೋಡ್ಬೇಕತ್ತ ಎಷ್ಟೋ ದಿವಸ ನನ್ನ ಕಣ್ಣು ಹಾತೋರಿಲಕತ್ತಿದ್ದು ಭಗವಂತ, ನೀನ ನನ್ನ ರಾಮ, ನಿನ್ನ ಭಕ್ತನ ಹನುಮಂತ ಅಂತ ಹೇಳಿ ರಾಮನ ನೋಡಿದ ತಕ್ಷಣ ಹನುಮಂತ ಎದ್ದ ಎಡಬಲ ಕೊಳ್ಳೆಗೆ ಬಿದ್ದ ಎಡಬಲ ತಗೊಂಡು ನಾನು ನಿಮ್ಮ ನಮಸ್ಕಾರ ಎಲ್ಲಿ ಮುಟ್ಟ್ಯಾವ ಒಳಗ ಅದನ್ನ ನಾ ಕೇಳ್ತಾನೆ.
ಏನತಾನು? ಹಾ ಹಾ. ಹೌದೌದ್ರಿ. ಹಾ ಹಾ. ಹಾ ಹಾ, ಬೇಕಲ್ಲ.
ನಮ್ಮ ಹೆಣ್ಮಕ್ಳು ತಗೊಂಡಿಲ್ಲಪ್ಪ ತಳದಾಗಿದ್ದನ್ನ ಎಡಬಲ ನಿಮ್ಮ ಗಂಡು ಮಕ್ಳು ತಗೊಂಡು ಬಿಟ್ಟಾರ ತ್ರೇತಾಯುಗದಾಗ.
ಹೌದ್ ಹೌದ್ರಿ.
ತ್ರೇತಾ ತ್ರೇತಾ ದ್ವಾಪಾರ ಬಂದ ಸದ್ದ ನಡೆದ ಕಲಿಯುಗ ಒಂದ್ ಎರಡು ಪಟ್ಟದ ಯುಗದ ಅಚ್ಚಿ ಕಡೆ ತೆಗೆದ ಕೇಳತ್ತೆ ನಿನಗ.
ಹಾ, ನೀ ಎಲ್ಲ ಹೇಳಿದೆ ನಮಸ್ಕಾರ ಕರೆ, ಎಲ್ಲ ಇಲ್ಲೇ ಬಂದು ಅವ.
ಹಣಿ ಒಳಗ ರುದ್ರ, ಹೊಂಕಳೊಳಗ ಬ್ರಹ್ಮ, ಪಾದೊಳಗ ವಿಷ್ಣು, ಎಲ್ಲ ನನ್ನ ಶರೀರ ಒಳಗ ಬತ್ತು. ಶರೀರ ಬಿಟ್ಟು ಏನ್ರಿ ಕಡ್ಯಾಕಾಗ್ಯದನ?
ಶರೀರ ಬಿಟ್ಟು ಹೇಳನಿ.
ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ, ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದದ.
ಇದು ಎಲ್ಲ ಹೆಣ್ಣೈತೆ.
ಇದ್ರೊಳಗ ನಿಮ್ಮ ಅಪ್ಪನ ಪಾಲು ಏನೈತಿ?
ಎಲ್ಲಿ ಐತಿಪ್ಪ?
ಎದರಾಗದಿ?
ಹಾ ಹಾ.
ನಿನ್ನ ಜೀವಾತ್ಮ ಹೆಂಗ ಬಾಡಿಗೆ ಎತ್ತಿದ್ದಂಗೋ ಲಕ್ಷ್ಮಣ, ನೀನು ಎಷ್ಟು ದಿವಸ ಇರ್ತಿ ಇರ್ತಿ, ಎಂದು ನಡೀತಿ ನಡೀತಿ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೆಂಗ? ಎಲ್ಲಿಲ್ಲ.
ಬರಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ಕಣದಾಳದವ್ರ ಗ್ಯಾರಂಟಿ ನನಗಿಲ್ಲ.
ಎಲ್ಲಿಲ್ಲ.
ಅದಕ್ಕೆ ನಡಿಲಿ ಸಣ್ಣ. ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಮಾಡುವಾದ ಏ ನಿಮ್ಮ ದೇವರ
ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ದೇವ್ ಎಲ್ಲೈತೆ ಮೋತಿ ಕುತ್ತ ಕೇಳಕೋತಿ. ಇದು ಅಲ್ಲದ ಕಣದಾಳದವರು ಏನೇನ ಕೇಳ್ತಾರ? ಏ ದೇವರಿಗೆ ಒಟ್ಟ ಸಾವ ಇಲ್ಲ ಅಂದೆ ಮಂದ್ಯಾಗ. ಒಟ್ಟ ನಿತ್ತ ಭಾಷಣ ಬ್ಯಾಡೋ ತಮ್ಮ ಟೇಜಿನ ಮ್ಯಾಗ.
ಪ್ರಶ್ನೆ ಉತ್ತರ ಬಿಡುಗಡೆ ಆಗ್ಬೇಕಪ್ಪ ಪದ್ಯದ ಒಳಗ. ಏ ದೇವರಿಗೆ ಒಟ್ಟ ಸಾವ ಇಲ್ಲ, ದೇವರ ಸತ್ಯ ಇಲ್ಲ ಅಂದೆ.
ಹೇಳತಾನು.
ಏ ದೇವರ ಸತ್ಯದ ಖೂನ ಕೊಡ್ತೀವ ಕೇಳ ಇನ್ಮ್ಯಾಗ. ನೀನು ದ್ವಾಪರದಾಗ ಕೃಷ್ಣನ ಅವತಾರ ಇತ್ತು ಆವಾಗ. ಒಂದನೊಂದ ಟೈಮದೊಳಗ ಕೃಷ್ಣ ಪರಮಾತ್ಮ ಆಗ
ಏನ್ ಮಾಡ್ಯಾನ?
ಏ ಕಾಲ ಉದ್ದ ಮಾಡಿ ಕೂತಿದ ಗಿಡದ ಬಾಡ್ಯಾಗ. ಬ್ಯಾಟಿ ಆಡ್ಬೇಕಂತ ನರಮಾನವ ಬಂದಿದ್ದ ಅಲ್ಲೀಗ. ಆ ಕೃಷ್ಣನ ಕಾಲ ಕಂಡಿತ್ತಪ್ಪ ಅವನ ನೆದರಾಗ. ಏ ಬ್ಯಾಟಿಗಾರ ಇದ್ದವ್ ತಮ್ಮ ವಿಚಾರ ಒಂದ ಮಾಡ್ಯಾನಾಗ.
ಏನ್ ಮಾಡ್ದ?
ಏ ಯಾವುದೋ ಪ್ರಾಣಿ ಕೊತ್ತೈತೆ ಅಂದು ಗಿಡದ ಬಾಡ್ಯ ತನ್ನ ಕೈಯನ ಬಾಣ ಹೊಡೆದಾನಪ್ಪ ಆಗಿನ ಕ್ಷಣದಾಗ. ಬಾಣ ಹೊಡೆದ ತಕ್ಷಣ ತಮ್ಮ ಬಾಣ ಹೋಗಿ ನಟ್ಯದ ಆಗ. ಏ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದೊಳಗ. ನಿನ್ನ ಕೃಷ್ಣನ ಮರ್ದನ ಆಗ್ಯದ ತಮ್ಮ ಅವನ ಕೈಯಾಗ. ಕೃಷ್ಣ ದೇವ್ರ ಇದ್ದ ಯಾಕ ಸತ್ತ ಮಾನವನ ಕೈಯಾಗ. ಏ ಕೃಷ್ಣ ಸಾಯ್ಬೇಕಾದ್ರ ಇವನ ದಗದ ಒಂದ ಬ್ಯಾರೆ ಏತ್ತು.
ಏನೈತ್ರಿ?
ಏ ತಾನೇ ಮಾಡಿದ ತಾನೇ ಉಂಡ ದ್ವಾಪರ ಯುಗದ ತಮ್ಮ ತ್ರೇತಾಯುಗದಾಗ ರಾಮನ ಅವತಾರ ಇತ್ತು ಆವಾಗ. ರಾಮನ ಅವತಾರ ಇದ್ದ ಬಳಕ ವಾಲಿ ಸುಗ್ರೀವ ಅಣ್ಣ ತಮ್ಮರು. ಏ ವಾಲಿ ಸುಗ್ರೀವ ಅವಳಿ ಜವಳಿ ಅಣ್ಣ ತಮ್ಮರಿದ್ದಾಗ ಸುಗ್ರೀವನ ಅಣ್ಣ ವಾಲಿ ಬೆರಿಕಿ ಇದ್ದು ಅದರಾಗ. ತಮ್ಮನ ರಾಜ್ಯ ಎಲ್ಲ ಕಸ್ಕೊಂಡ ಹೊರಗ ಹೊಕ್ಕಿದ್ದವನೀಗ. ಏ ಸುಗ್ರೀವ್ ಹೋಗಿ ರಾಮನ ಎದುರಿಗೆ ನಿತ್ತ ಕೈಯ ಮುಗಿಯತಾನು. ಏ ನನ್ನ ಆಸ್ತಿ ಕಸ್ಕೊಂಡಾನು ನಮ್ಮಣ್ಣ, ಏ ಅದಕ್ಕ ಅಣ್ಣನ ವಾದ ಮಾಡ್ಬೇಕಂತ ಬೇಡ್ಕೊಂಡವನೀಗ.
ಆಗ ರಾಮ ಎದ್ದಾವ ಸುಗ್ರೀವನ ಮುಂದ ಹೇಳತ,
ಏನಂತ ಹೇಳ್ತಾನ?
ಏ ಇಬ್ರು ಒಂದ ತರ ಅದಿರಿ ಮೋತ್ಯಾಗ ನೋಡಾಗ, ನಾನು ಯಾರಂತ ತಿಳಿದ ಬಾನ ಹೊಡಿಲಿ ಎನ ಮ್ಯಾಗ. ವಾಲಿ ಕೊಳ್ಳಗ ಒಂದ ಮಾಲಿ ಹಾಕಿ ನಿಂದ್ರಸ ಅಂದ ಮ್ಯಾಗ. ಏ ವಾಲಿ ಸುಗ್ರೀವ ಜಗಳಾಡುವಾಗ ವಾಲಿ ಕೊಳ್ಳಗ ಮಾಲಿ ಹಾಕಿ ಏ ಗಿಡದ ಮರಿಗೆ ನಿತ್ತ ರಾಮ ಆಗಿನ ಕ್ಷಣದ ಗಿಡದ ಮರಿಗೆ ನಿತ್ತ ಪ್ರಾಣ ಬಿಟ್ಟು ವಾಲಿ ಎದಿಯಾಗ. ಬಾಣ ಹೋಗಿ ನಟ್ಟಿದ ಬಳಿಕ ವಾಲಿ ಬಿಕ್ಕಿ ಸಾಯುವಾಗ ಏ ಕ್ಲಾಸ್ಟ್ ವಿಚ್ಚ ಕೇಳ್ತಾನಪ್ಪ ರಾಮ ಅವನೀಗ, ನಿಂದ ಆಸೆ ಏನೈತಿ ಹೇಳೋ ನೆರವೇರಿಸುವೆ ಈಗ. ಆಗ ವಾಲಿ ಕುತ್ತ ಹೇಳನಪ್ಪ ರಾಮದೇವಗ, ಏ ನಂದ ಒಂದ ಇಚ್ಛ ಐತಿ ಅದು ನಡೆಸಿ ಕೊಡಬೇಕಾ. ಏ ನನಗ ಹೆಂಗ ಬಾಣ ಹೊಡೆದಿ ನನ್ನ ಎದೆಯ, ನೀನು ಕೃಷ್ಣನ ಅವತಾರ ತಾಳ್ತೀಯಪ್ಪ ದ್ವಾಪಾರಯುಗದಾಗ. ಕೃಷ್ಣ ಆಗಿ ಬರ್ತೀನಿ ನಿನ್ನ ಅಂತ್ಯ ನನ್ನ ಕೈಯಾಗೇಗ. ಏ ನಾನು ಬಾಣ ಹೊಡಿಬೇಕ ತಮ್ಮ ನೀನು ಹೊಡೆದಂಗ. ಮುಂದೆ ಅದೇ ಮಾನವ ಹುಟ್ಟಿ ಬಂದ ವಾಲಿ ಆವಾಗ ರಾಮ ಹೋಗಿ ಕೃಷ್ಣನ ಅವತಾರ ಬಂದಿತ್ತ ದ್ವಾಪರಯುಗದಾಗ. ಏ ಅಲ್ಲಿ ನೀನು ಬಾಣ ಹೊಡೆದಿ ಇಲ್ಲೇ ಬಾಣ ಹೊಡೆಸ್ಕೊಂಡ ಸಾತಿ.
ಏನಾತ್ರಿ?
ಏ ನೀ ಮಾಡಿದ ನೀನೇ ಉಂಡಿ ಕೇಳೋ ಇದರ ತಮ್ಮ ಕಲಿಯುಗದಾಗ ಆದ್ರೂ ಸಹಿತ ಹಂಗ ಐತೀಗ. ಇದು ಅಲ್ಲದ ಗಂಡ ದೇವ್ರ ದೊಡ್ಡದಂತ ಹೇಳ್ತೆ, ಏ ಗಂಡ ದೇವ್ರ ದೊಡ್ಡದಾಗೋದಿಲ್ಲೋ ಜಗದಾಗ.
ಸತ್ಯಭಾಮ ಇದ್ದಕ್ಕೆ ಪೂಜೆ ಹಾಕಿಳ ತನ್ನ ಮನೆಯಾಗ. ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ ಒಳಗ, ಕೇಳ್ರಿ ಪೂಜಾದ ಒಳಗ. ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ, ಕೃಷ್ಣ ವಿಚಾರ ಮಾಡತಾನು. ಏ ನಾನು ಹೆಂಗ ಹೋಗ್ಲಿ ಅಂದ ಪೂಜಾದ ಒಂದ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ಅವಾಗ. ಸೀರೆ ಉಡಬೇಕಂತ ತಿಳಿದ ಕೃಷ್ಣ ಸೀರೆ ಹುಟ್ಟಿದಾನ. ಏ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಆವಾಗ. ಗಂಡ ದೇವರ ದೊಡ್ಡದ ಎದ್ರ ಸೀರೆ ಯಾಕ ಹುಟ್ಟ್ಯಾಗ? ಸೀರೆ ಉಟ್ಟ ಉಡವ ಲ್ಯಾಕ ಕೂಸಿನ ತಂದಿದ್ದ ಬಗಲಾಗ. ಏ ಗಂಡ ಇದ್ರ ಅಟ್ಟ ಮಕ್ಕಳ ಆಗ್ತಾವಂತ ಹೇಳ್ತೇದೆ.
ಹೇಳತಾನು
ಏ ಕೃಷ್ಣ ಒಂದ ಗಂಡ ಕೂಸಿನ ತರಬೇಕಾದ್ರವ ಅವಂಗ ಗಂಡ ಯಾವ ಎದ್ದೋ ತಮ್ಮ ದೇವ.
ದೇವಲೋಕದಾಗ.
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನೆಯಾಗ. ಇಂಥ ಗಂಡ ದೇವ್ರ ಸುದ್ದಿ ಹೇಳಬೇಡ ನಮ್ಮ ಎದುರೀಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಓಟ ಯಾಕ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ ತಮ್ಮ.
ಅವಾಗ
ಮೋಹಿನಿ ಅವತಾರ ತಾಳಿದ ಬಳಕ ಆತು ಹ್ಯಾಂಗ ಹ್ಯಾಂಗ. ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ. ಏ ಕೌರವರ ಪಾಂಡವರ ಪಗಡಿ ಆಡಾಗ ಆ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ? 12 ವರ್ಷ ವನವಾಸ ಬತ್ತ ಪಾಂಡವರಿಗೆ ಯಾವಾಗ? ಏ 12 ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಅಜ್ಞಾತವಾಸ
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ್ ರಾಜನ ಮನೆಯ ಅಲ್ಲಿ ಸೀರೆ ಉಟ್ಟ ನಿತ್ತ ಅರ್ಜುನ ಆಗಿನ.
ಮನೆಯಾಗ ಆಗಿನ ಘಳಿಯಾಗ.
ಏ ಅಂತ ನಿನ್ನ ಮೂರ ಲೋಕದ ಗಂಡ ಸೀರೆ ಹುಟ್ಟಿದ. ಏ ಇವ್ರ ಎಲ್ಲ ಹೊರಗ ಬಂದ ಮೇಲೆ ಹುಟ್ಟಾರ ಜಗದಾಗ. ಇನ್ನ ಹೊಟ್ಯಾಗಿರ್ತ ಒಬ್ಬ ಸೀರೆ ಹುಟ್ಟಾನಾವಾಗ. ತಾಯಿ ಅಂಜನಾದೇವಿ ಗರ್ಭವತಿ ಇದ್ದಳಾವಾಗ. ಏ ಅಂಜನಾದೇವಿ ಗರ್ಭದೊಳಗ ಹನುಮಂತ ಕೂತ ಒದರತಿ.
ಏನತ?
ಏ ದಿಗಂಬ್ರಾಗಿ ಬರವ ಅಲ್ಲ ಭೂಮಿ ತಲೆ ಒಂದ ಚೋಟಿ ಅರ್ಬಿ ನುಂಗ ತಾಯಿ ನಿನ್ನ ಹೊಟ್ಯಾಗ. ಚೋಟಿ ಅರ್ಬಿ ನುಂಗಿದರ ಕೈಪ ಮಾಡಿ ಕಟ್ಟಿಕೊಂಡು
ಏನ್ ಮಾಡ್ಯಾನ?
ಏ ಸೊಂಟಕ್ಕೆ ಸುತ್ತಕೊಂಡು ಬರ್ತ ನಂದ ಹಣಮಪ್ಪ ಆವಾಗ. ನಿನಗ ಹೊಟ್ಯಾಗಿರುತ್ತ ಸೀರೆ ಉಡಿಸಿ ಬಿಟ್ಟನ ಜಗದಾಗ. ಇನ್ನ ಎಷ್ಟೋ ಸೀರೆ ಒಟ್ಟ ತಿರುಗ್ತಾವ ಎಲ್ಲವನು ಗುಡ್ಡದಾಗ. ಏ ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಬಾಳೆ.
ಏನ್ ಮಾಡ್ಯಾವು?
ಏ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈ, ತಮ್ಮ ಬಂಡಾರ್ ಹಿಡ್ದ ಉದೋ ಅಂತ ತಿರುಗ್ಯಾರ ಗುಡ್ಡದಾಗ.
ಕೈಯಾಗ.
ಇಂಥದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವರ ಹೇಳತೆ ತಮ್ಮ.
ಹಾ, ಏನಾತ್ರಿ?
ಏನು ಹೇಳ.